ಹರೇ ಕೃಷ್ಣ. ಎಲ್ಲರಿಗೂ ಸ್ವಾಗತ. ಭಗವದ್ಗೀತಾ ಅಧ್ಯಯನವನ್ನು ಈಗ ನಾವು ಮುಂದುವರಿಸುತ್ತಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ಭಗವಂತನು ಅರ್ಜುನನಿಗೆ ಉಪದೇಶ ಮಾಡುತ್ತಾ, ಒಬ್ಬ ವ್ಯಕ್ತಿ ತನಗೆ ಇಷ್ಟವಿಲ್ಲದಿದ್ದರೂ ಕೂಡ ತಾನು ಯಾಕೆ ಕೆಟ್ಟ ಕೆಲಸಗಳನ್ನು ಅಥವಾ ತಪ್ಪು ಮಾರ್ಗದಲ್ಲಿ ಮಾಡುವಂತಹ ಕೆಲಸಗಳನ್ನು ಮಾಡುತ್ತಾನೆ ಎನ್ನುವುದನ್ನು ವಿವರಿಸುತ್ತಾ, ಒಬ್ಬ ವ್ಯಕ್ತಿಯಲ್ಲಿರುವಂತಹ ಕಾಮ ಮತ್ತು ಕ್ರೋಧಗಳೇ ಎಲ್ಲ ತಪ್ಪುಗಳಿಗೂ ಕಾರಣ ಎಂದು ತಿಳಿಸಿದ್ದಾನೆ. ಇಂದು ನಾವು ಈ ಕಾಮ ಮತ್ತು ಕ್ರೋಧಗಳನ್ನು ಗೆಲ್ಲುವಂತಹ ಬಗೆಯ ಬಗ್ಗೆ ಭಗವಾನ್ ಶ್ರೀಕೃಷ್ಣನು ಏನೆಂದು ಉಪದೇಶಿಸುತ್ತಾನೆ ಎನ್ನುವುದನ್ನು ನೋಡೋಣ. ಒಬ್ಬ ಶತ್ರುವನ್ನು ಮಣಿಸಬೇಕಾದರೆ ಮೊದಲು ಆತನು ಇರುವಂತಹ ಸ್ಥಳವನ್ನು ನಾವು ಗುರುತಿಸಬೇಕು. ಅದೇ ಕಾರಣಕ್ಕಾಗಿ ಈ ಕಾಮವು ನಮ್ಮಲ್ಲಿ ಎಲ್ಲಿ ಇದೆ ಎನ್ನುವುದನ್ನು ಭಗವಂತ ಸ್ಪಷ್ಟವಾಗಿ ತಿಳಿಸಿಕೊಡುತ್ತಿದ್ದಾನೆ. ಇಲ್ಲಿ ಮೂರು ಉದಾಹರಣೆಗಳನ್ನು ತೆಗೆದುಕೊಳ್ಳಲಾಗಿದೆ. ಮೂರನೇ ಅಧ್ಯಾಯದ 38ನೇ ಶ್ಲೋಕವನ್ನು ನಾವು ನೋಡುವುದಾದರೆ, ಧೂಮೇನಾವ್ರಿಯತೆ ವಹ್ನೀರ್ ಯಥಾದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭ ಸ್ತಥಾ ತೇನೇದಮಾವೃತಂ. ಅನುವಾದ: ಹೊಗೆಯು ಬೆಂಕಿಯನ್ನು ಮುಚ್ಚುವಂತೆ, ಧೂಳು ಕನ್ನಡಿಯನ್ನು ಮುಚ್ಚುವಂತೆ, ಗರ್ಭಕೋಶವು ಭ್ರೂಣವನ್ನು ಮುಚ್ಚುವಂತೆ ವಿವಿಧ ಪ್ರಮಾಣಗಳ ಕಾಮವು ಜೀವಿಯನ್ನು ಮುಚ್ಚುತ್ತದೆ. ಇಲ್ಲಿ ಈಗ ನಾವು ಮೊದಲನೆಯ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಅದು ಬೆಂಕಿಯನ್ನು ಮುಚ್ಚಿರುವಂತಹ ಹೊಗೆ. ಬೆಂಕಿಯನ್ನು ಹೊಗೆಯು ಮುಚ್ಚಿದ್ದರೂ ಸಹ ಆ ಬೆಳಕಿನ ಪ್ರಕಾಶವು ನಮಗೆ ಕಾಣಿಸುತ್ತದೆ. ಇದನ್ನು ಮನುಷ್ಯ ಜನ್ಮಕ್ಕೆ ನಾವು ಹೋಲಿಸಬಹುದು. ಮನುಷ್ಯ ಜನ್ಮದಲ್ಲಿ ವ್ಯಕ್ತಿಯು ಆಧ್ಯಾತ್ಮಿಕ ವಿಜ್ಞಾನವನ್ನು ತಿಳಿದು ಭಗವತ್ ಸಾಕ್ಷಾತ್ಕಾರ ಮಾಡಲು ಎಲ್ಲ ಅವಕಾಶಗಳೂ ಇವೆ. ಆದರೆ ಎರಡನೆಯ ಉದಾಹರಣೆ, ಅದು ಕನ್ನಡಿಯನ್ನು ಮುಚ್ಚಿರುವಂತಹ ಧೂಳು. ಇಲ್ಲಿ ಈ ಉದಾಹರಣೆಯನ್ನು ನಾವು ಪ್ರಾಣಿಗಳಿಗೆ ಹೋಲಿಸಬಹುದು. ಕನ್ನಡಿಯನ್ನು ಧೂಳು ಮುಚ್ಚಿದಾಗ ಅದರಲ್ಲಿ ಮುಖವು ಕಾಣುವುದಿಲ್ಲ. ಅದೇ ರೀತಿ ಪ್ರಾಣಿಗಳಿಗೆ ಆಧ್ಯಾತ್ಮಿಕ ವಿಜ್ಞಾನವನ್ನು ತಿಳಿದುಕೊಳ್ಳುವುದು ಸಾಧ್ಯವಿಲ್ಲ. ಮೂರನೇ ಉದಾಹರಣೆಯಲ್ಲಿ ಭ್ರೂಣವನ್ನು ಗರ್ಭಕೋಶವು ಮುಚ್ಚಿರುವುದಕ್ಕೆ ಹೋಲಿಸುತ್ತಾರೆ. ಇದು ಗಿಡಮರಗಳ ಜನ್ಮವಿದ್ದಂತೆ. ಮನುಷ್ಯ ಜನ್ಮವನ್ನು ಪಡೆದಂತಹ ವ್ಯಕ್ತಿಯು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದರಿಂದ ಈ ಕಾಮವನ್ನು ಗೆಲ್ಲಬಹುದು. ಆದರೆ ಈ ಅವಕಾಶವು ಪ್ರಾಣಿ ಪಕ್ಷಿಗಳಿಗಾಗಲಿ ಅಥವಾ ಗಿಡಮರಗಳಿಗಾಗಲಿ ಇಲ್ಲ. ಈ ಕಾಮವು ಯಾವ ರೀತಿಯಾಗಿ ಜೀವಿಯನ್ನು ಆವರಿಸುತ್ತದೆ ಎನ್ನುವುದನ್ನು ಮುಂದಿನ ಶ್ಲೋಕದಲ್ಲಿ ನೋಡಲಿದ್ದೇವೆ. ಆವೃತಂ ಜ್ಞಾನಮೇತೇನ ಜ್ಞಾನಿನೋ ನಿತ್ಯವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪೂರೇಣ ನಲೇನ ಚ.
ಅನುವಾದ: ಹೀಗೆ ಪ್ರಾಜ್ಞನಾದ ಜೀವಿಯ ಶುದ್ಧ ಪ್ರಜ್ಞೆಯನ್ನು ಅವನ ನಿತ್ಯವೈರಿಯು ಕಾಮರೂಪದಿಂದ ಆವರಿಸುತ್ತದೆ. ಅದಕ್ಕೆ ತೃಪ್ತಿ ಎನ್ನುವುದೇ ಇಲ್ಲ. ಅದು ಅಗ್ನಿಯಂತೆ ಉರಿಯುತ್ತಿರುತ್ತದೆ. ವ್ಯಕ್ತಿಯ ಜ್ಞಾನವನ್ನು ಕಾಮವು ಆವರಿಸಿದಾಗ ಆತನು ಪಾಪ ಚಟುವಟಿಕೆಗಳಲ್ಲಿ ತೊಡಗುತ್ತಾನೆ. ಯಾವ ರೀತಿಯಾಗಿ ಬೆಂಕಿಯನ್ನು ಅದಕ್ಕೆ ಇಂಧನವನ್ನು ಪೂರೈಸುವುದರಿಂದ ಆರಿಸಲು ಸಾಧ್ಯವಿಲ್ಲವೋ, ಅದೇ ರೀತಿಯಾಗಿ ಕಾಮನೆಗಳನ್ನು ಪೂರೈಸುವುದರಿಂದ ಕಾಮವು ಕಡಿಮೆಯಾಗುವುದಿಲ್ಲ. ಕಾಮವು ಜೀವಿಯನ್ನು ಈ ಐಹಿಕ ಜಗತ್ತಿನಲ್ಲೇ ಉಳಿಯುವಂತೆ ಮಾಡುತ್ತದೆ. ಹಾಗಾದರೆ ಈ ಕಾಮವನ್ನು ಗೆಲ್ಲುವುದು ಹೇಗೆ? ಕಾಮನೆಗಳು ವ್ಯಕ್ತಿಯಲ್ಲಿ ಎಲ್ಲಿ ಆಶ್ರಯವನ್ನು ಪಡೆದಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಈ ವಿಚಾರವಾಗಿ ಭಗವಂತನು ಈ ರೀತಿಯಾಗಿ ಹೇಳುತ್ತಿದ್ದಾನೆ. ಇಂದ್ರಿಯಾಣಿ ಮನೋಬುದ್ಧಿರ್ ಅಸ್ಯ ಅಧಿಷ್ಠಾನ ಮುಚ್ಯತೆ ಏತೈರ್ವಿಮೋಹಯತ್ಯೇಷ ಜ್ಞಾನಮಾವೃತ್ಯ ದೇಹಿನಂ. ಅನುವಾದ: ಈ ಕಾಮಕ್ಕೆ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಆವಾಸ ಸ್ಥಾನಗಳು. ಅವುಗಳ ಮೂಲಕ ಕಾಮವು ಜೀವಿಯ ಜ್ಞಾನವನ್ನು ಆವರಿಸಿ ಅವನನ್ನು ದಿಕ್ಕುಗೆಡಿಸುತ್ತದೆ. ಭಗವಂತನು ಇಲ್ಲಿ ನಮ್ಮ ಶತ್ರುವು ಇರುವಂತಹ ಸ್ಥಳದ ಸುಳಿವನ್ನು ಕೊಡುತ್ತಿದ್ದಾನೆ. ಇಂದ್ರಿಯಗಳ ಎಲ್ಲ ಚಟುವಟಿಕೆಗಳ ಕೇಂದ್ರ ಮನಸ್ಸು. ಯಾವಾಗ ವ್ಯಕ್ತಿಯು ಇಂದ್ರಿಯ ವಸ್ತುಗಳ ವಿಷಯವನ್ನು ಕೇಳುತ್ತಾನೋ ಆಗ ಆತನ ಮನಸ್ಸು ಎಲ್ಲ ಭೋಗಗಳ ಯೋಚನೆಗಳ ಆಗರವಾಗುತ್ತದೆ. ಇದರಿಂದ ಮನಸ್ಸು, ಇಂದ್ರಿಯಗಳು ಕಾಮದ ಭಂಡಾರಗಳಾಗುತ್ತವೆ. ನಂತರ ಬುದ್ಧಿಯ ವಿಭಾಗವು ಇಂತಹ ಕಾಮಪ್ರವೃತ್ತಿಗಳ ರಾಜಧಾನಿಯಾಗುತ್ತದೆ. ಬುದ್ಧಿಯು ಆತ್ಮದ ನೆರೆಮನೆಯ ನಿವಾಸಿ. ಕಾಮಪೂರಿತ ಬುದ್ಧಿ ಆತ್ಮವು ಅಹಂಕಾರವನ್ನು ಪಡೆಯುವಂತೆ ಮತ್ತು ತನ್ನನ್ನು ಜಡವಸ್ತುವಿನ ಜೊತೆಗೆ ಗುರುತಿಸಿಕೊಳ್ಳುವಂತೆ ಪ್ರಭಾವವನ್ನು ಬೀರುತ್ತದೆ. ಈ ರೀತಿಯಾಗಿ ಜೀವಾತ್ಮನು ಭೋಗದ ವ್ಯಸನಕ್ಕೆ ತುತ್ತಾಗುತ್ತಾನೆ. ಇಂದ್ರಿಯ ಭೋಗವೇ ನಿಜವಾದ ಸುಖ ಎಂದು ಭ್ರಮಿಸುತ್ತಾನೆ. ಭಗವಂತನು ಅರ್ಜುನನಿಗೆ ಇಲ್ಲಿ ಇಂದ್ರಿಯ ನಿಗ್ರಹವನ್ನು ಮಾಡಲು ತಿಳಿಸುತ್ತಿದ್ದಾನೆ. ತಸ್ಮಾತ್ ತ್ವಂ ಇಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಹೀಹ್ಯೇನಂ ಜ್ಞಾನ ವಿಜ್ಞಾನನಾಶನಂ. ಅನುವಾದ: ಆದುದರಿಂದ ಭರತವಂಶಜರಲ್ಲಿ ಶ್ರೇಷ್ಠನಾದ ಅರ್ಜುನನೇ, ಪ್ರಾರಂಭದಲ್ಲಿಯೇ ಇಂದ್ರಿಯಗಳನ್ನು ನಿಯಂತ್ರಿಸಿ ಪಾಪದ ಮಹಾಸಂಕೇತವಾದ ಕಾಮಕ್ಕೆ ಕಡಿವಾಣ ಹಾಕು. ಜ್ಞಾನ ಮತ್ತು ಆತ್ಮಸಾಕ್ಷಾತ್ಕಾರಗಳನ್ನು ನಾಶ ಮಾಡುವ ಈ ಕಾಮವನ್ನು ಧ್ವಂಸ ಮಾಡು. ಇಂದ್ರಿಯಗಳನ್ನು ವಿಷಯ ವಸ್ತುಗಳಿಂದ ದೂರ ಮಾಡು ಎಂದು ಭಗವಂತ ಇಲ್ಲಿ ಹೇಳುತ್ತಿದ್ದಾನೆ.
ಆದರೆ ಸುಮ್ಮನೆ ಇಂದ್ರಿಯ ವಸ್ತುಗಳನ್ನು ಇಂದ್ರಿಯಗಳಿಂದ ದೂರವಿಡುವುದು ಸುಲಭದ ಮಾತಲ್ಲ. ಇಂದ್ರಿಯಗಳು ಎಷ್ಟೊಂದು ಬಲಶಾಲಿ ಎಂದರೆ ವಿಷಯ ವಸ್ತುಗಳಿಂದ ಅದು ದೂರವಾದಾಗ ವ್ಯಕ್ತಿಯನ್ನು ಬಲವಂತವಾಗಿ ಇಂದ್ರಿಯ ಭೋಗದಲ್ಲಿ ತೊಡಗಿಸುತ್ತದೆ. ಆದರೆ ಯಾವಾಗ ಒಬ್ಬ ವ್ಯಕ್ತಿಯು ತಾನು ಕೃಷ್ಣ ಪ್ರಜ್ಞೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆಯೋ ಆಗ ಇಂದ್ರಿಯ ಭೋಗದ ವಿಷಯಗಳು ತಾನಾಗಿಯೇ ಮರೆತು ಹೋಗುತ್ತವೆ. ಇದನ್ನು ನಾವು ಪ್ರಾಯೋಗಿಕವಾಗಿಯೇ ನೋಡಬಹುದು. ಭಕ್ತರ ಸಂಘದಲ್ಲಿ ಭಕ್ತಿಯನ್ನು ಮಾಡುವಂತಹ ವ್ಯಕ್ತಿಯು ತಾನು ಇಂದ್ರಿಯ ಭೋಗವನ್ನು ಮರೆತು ಭಗವಂತನ ಸೇವೆಯಲ್ಲಿ ತೊಡಗುವುದು ಬಹಳ ಸುಲಭವಾದಂತಹ ಮಾರ್ಗ. ಆದ್ದರಿಂದ ಹೃಷಿಕೇಣ ಹೃಷಿಕೇಶ ಸೇವನಂ ಅಂದರೆ ಹೃಷಿಕೇಶ, ಹೃಷಿಕ ಎಂದರೆ ಇಂದ್ರಿಯ, ಹೃಷಿಕೇಶ ಎಂದರೆ ಇಂದ್ರಿಯಗಳ ಒಡೆಯನಾದಂತಹ ಶ್ರೀಕೃಷ್ಣ. ಹೃಷಿಕೇಶ ಆತನ ಸೇವೆಯನ್ನು ನಾವು ಹೃಷಿಕ ಅಂದರೆ ಇಂದ್ರಿಯಗಳ ಮೂಲಕ ಮಾಡಬೇಕು. ನಮ್ಮ ಇಂದ್ರಿಯಗಳನ್ನು ಆ ಇಂದ್ರಿಯಗಳ ಒಡೆಯನಾದಂತಹ ಭಗವಂತನ ಸೇವೆಯಲ್ಲಿ ತೊಡಗಿಸಿದಾಗ ಆಧ್ಯಾತ್ಮಿಕ ಜೀವನದ ಪ್ರಗತಿಯು ಸುಗಮವಾಗುತ್ತದೆ. ಇಂದ್ರಿಯಾಣಿ ಪರಾಣ್ಯಾಹುರ್ ಇಂದ್ರಿಯೇಭ್ಯ ಪರಂ ಮನಃ ಮನಸಸ್ತು ಪರಾ ಬುದ್ಧಿರ್ಯೋ ಬುದ್ಧೇ ಪರತಸ್ತು ಸಹ. ಅನುವಾದ: ಕ್ರಿಯಾಶಾಲಿಯಾದ ಇಂದ್ರಿಯಗಳು ಜಡವಸ್ತುವಿಗಿಂತ ಶ್ರೇಷ್ಠ, ಮನಸ್ಸು ಇಂದ್ರಿಯಗಳಿಗಿಂತ ಶ್ರೇಷ್ಠ, ಬುದ್ಧಿಯು ಮನಸ್ಸಿಗಿಂತ ಇನ್ನೂ ಬಹುಶ್ರೇಷ್ಠ ಮತ್ತು ಆತ್ಮನು ಬುದ್ಧಿಗಿಂತ ಬಹುಶ್ರೇಷ್ಠನು. ನಮ್ಮ ಶರೀರವು ಇಂದ್ರಿಯಗಳಿಂದ ಮಾಡಲ್ಪಟ್ಟಿದೆ. ಈ ಇಂದ್ರಿಯಗಳು ಇಲ್ಲದೆ ಹೋದರೆ ನಮಗೆ ಬಾಹ್ಯ ಪ್ರಪಂಚದ ಸಂಪರ್ಕವೇ ಇರುವುದಿಲ್ಲ. ಈ ಇಂದ್ರಿಯಗಳನ್ನು ಮನಸ್ಸಿಗೆ ಜೋಡಿಸಲಾಗಿದೆ. ಮನಸ್ಸು ಇಂದ್ರಿಯಗಳನ್ನು ನಿಯಂತ್ರಿಸುತ್ತದೆ. ಮನಸ್ಸು ವಿಚಲಿತವಾದಾಗ ಇಂದ್ರಿಯಗಳು ಕೆಲಸ ಮಾಡುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಏನನ್ನೋ ಯೋಚನೆ ಮಾಡುತ್ತಿರುವಾಗ ಯಾರಾದರೂ ಆತನನ್ನು ಕರೆದರೆ ಅವನಿಗೆ ಅದು ಕೇಳಿಸದೇ ಇರಬಹುದು. ಆದ್ದರಿಂದ ಮನಸ್ಸು ಇಂದ್ರಿಯಗಳಿಗಿಂತ ಶ್ರೇಷ್ಠ. ಆದರೆ ಮನಸ್ಸನ್ನು ಬುದ್ಧಿಯು ನಿಯಂತ್ರಿಸುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಯಾವುದೋ ಒಂದು ಕೆಲಸವನ್ನು ಮಾಡಲು ತನಗೆ ಇಷ್ಟ ಇದ್ದರೂ ಕೂಡ ಅದರಿಂದ ಉಂಟಾಗುವಂತಹ ಅಪಾಯಗಳನ್ನು ಮನಗಂಡು ಬುದ್ಧಿಶಕ್ತಿಯಿಂದ ಅಂತಹ ತಪ್ಪು ಕಾರ್ಯಗಳಿಂದ ಆತನು ದೂರವಿರುತ್ತಾನೆ. ಅಂದರೆ ಬುದ್ಧಿಗೆ ಮನಸ್ಸನ್ನು ನಿಗ್ರಹಿಸುವಂತಹ ಶಕ್ತಿ ಇದೆ. ಈ ಬುದ್ಧಿಗಿಂತಲೂ ಬಹುಶಕ್ತಿಶಾಲಿಯಾದಂತಹ ವ್ಯಕ್ತಿ ಜೀವಾತ್ಮ. ಜೀವಾತ್ಮನು ಸದಾಕಾಲ ಸಕ್ರಿಯವಾಗಿರುತ್ತಾನೆ. ಅವನು ಕೆಲಸ ಮಾಡುವುದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಜೀವಾತ್ಮನು ಇಂದ್ರಿಯ ವಸ್ತುಗಳು, ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಇವೆಲ್ಲವುಗಳಿಗಿಂತಲೂ ಶ್ರೇಷ್ಠನಾಗಿದ್ದಾನೆ. ಆದ್ದರಿಂದ ಎಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ ಎಂದರೆ ಆತ್ಮಜ್ಞಾನವನ್ನು ಬೆಳೆಸಿಕೊಳ್ಳುವುದು.
ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮನುಷ್ಯನು ಆತ್ಮದ ಸ್ವರೂಪವನ್ನು ಕಂಡುಕೊಳ್ಳಬೇಕು. ನಂತರ ತನ್ನ ಮನಸ್ಸನ್ನು ಸದಾ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗಿಸಬೇಕು. ಭಗವಂತನ ಸೇವೆಯಲ್ಲಿ ವ್ಯಕ್ತಿಯು ತೊಡಗುವುದರಿಂದ ಆತನ ಬುದ್ಧಿಶಕ್ತಿಯು ಬಲವನ್ನು ಪಡೆಯುತ್ತದೆ. ಇದರಿಂದ ಆತನು ಸುಲಭವಾಗಿ ಮನಸ್ಸನ್ನು ನಿಗ್ರಹಿಸಬಹುದು. ಇಂದ್ರಿಯಗಳು ಸರ್ಪಗಳಂತೆ ಬಹುಶಕ್ತಿಶಾಲಿಯಾದವು. ಆದರೆ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಂಡಂತಹ ವ್ಯಕ್ತಿಯ ಇಂದ್ರಿಯಗಳು ಹಲ್ಲು ಕಿತ್ತ ಹಾವಿನಂತಾಗುತ್ತದೆ. ಜೀವಾತ್ಮನು ಬುದ್ಧಿಯ, ಮನಸ್ಸಿನ ಮತ್ತು ಇಂದ್ರಿಯಗಳ ಯಜಮಾನನಾಗಿದ್ದರೂ ಸಹ ಆತನು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳದೇ ಇದ್ದರೆ ಉದ್ವಿಗ್ನವಾದ ಮನಸ್ಸಿನಿಂದ ಪತನವನ್ನು ಹೊಂದಬಹುದು. ಹೀಗೆ ಭಗವಂತನು ಕೊನೆಯದಾಗಿ ಹೇಳುವುದೇನೆಂದರೆ, ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಅನುವಾದ: ಮಹಾಬಾಹುವಾದ ಅರ್ಜುನನೇ, ಭೌತಿಕ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಇವೆಲ್ಲವನ್ನೂ ಮನುಷ್ಯನು ಮೀರಿದವನು. ಇದನ್ನು ಅರಿತು ಮನಸ್ಸನ್ನು ಉದ್ದೇಶಪೂರ್ವಕವಾಗಿ ಅಲೌಕಿಕ ಬುದ್ಧಿಯಿಂದ, ಅಂದರೆ ಕೃಷ್ಣ ಪ್ರಜ್ಞೆಯಿಂದ ದೃಢಗೊಳಿಸಬೇಕು. ಹೀಗೆ ಆಧ್ಯಾತ್ಮಿಕ ಶಕ್ತಿಯಿಂದ ಎಂದೂ ತೃಪ್ತಿಪಡಿಸಲು ಸಾಧ್ಯವಿಲ್ಲದ ಈ ಕಾಮ ಎಂಬ ವೈರಿಯನ್ನು ಗೆಲ್ಲಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಹಾಮಂತ್ರವನ್ನು ಉಚ್ಚರಿಸುವ ಮೂಲಕ ವ್ಯಕ್ತಿಯು ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಬಹುದು. ಇದು ನಮ್ಮ ಮನಸ್ಸಿನ ಧೂಳನ್ನು ತೆಗೆಯಲು ಸಹಾಯ ಮಾಡುತ್ತದೆ. ಇಲ್ಲಿಗೆ ಕರ್ಮಯೋಗ ಎಂಬ ಮೂರನೇ ಅಧ್ಯಾಯವು ಮುಕ್ತಾಯವಾಯಿತು. ನಾಲ್ಕನೇ ಅಧ್ಯಾಯವನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.